Hi guys, welcome back to harinilikhitha YouTube channel.
Hi guys, welcome back to harini likhitha YouTube channel. ಇವತ್ತು ನಮ್ಮ ಅಜ್ಜಿ ಹೂವು ಕಡೆ ಹೇಳ್ಕೊಡ್ತಾರಂತೆ, ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ನಮ್ಮ ಅಜ್ಜಿ ಹಾಡು ಆಡ್ತಾರೆ, ಅಡುಗೆ ಮಾಡ್ತಾರೆ, ಎಲ್ಲ ಥರದೆಲ್ಲ ಮಾಡ್ತಾರೆ, ರಂಗೋಲಿ ಹಾಕ್ತಾರೆ. ನಮ್ಮ ಅಜ್ಜಿ ಎಲ್ಲ ಎಲ್ಲ ಕೆಲಸ ಬರುತ್ತೆ ನಮ್ಮ ಅಜ್ಜಿದು.
ಕೆಲಸ ಮಾಡ್ತಾರೆ,
ಇವಾಗ ನಮ್ಮ ಅಜ್ಜಿ ಹೂವು ಕಟ್ತಾರಂತೆ, ಅದನ್ನು ತೋರಿಸ್ತೀನಿ. ಎಲ್ಲರಿಗೂ ಹೂವು
ಚಿಕ್ಕ ವಯಸ್ಸಲ್ಲಿ ಎಲ್ಲ ಕಟ್ತಾ ಇದ್ರಂತೆ ಹೂವಗಳು.
ಅದ್ ಎಲ್ಲರಿಗೂ ಗೊತ್ತು ಆ ಹೂವು ಕಟ್ಟ. ಸ್ಪೆಷಲ್ ಅಂತಂದರೆ ನಮ್ಮ ಅಜ್ಜಿ ಇವತ್ತು ಕೈಯಿಂದ ದಿಂಡು ಹಾಕ್ತಾರಂತೆ.
ದಿಂಡು
ಆ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಹಾಕ್ತಾರೆ ದಿಂಡನ್ನ. ಬನ್ನಿ ತೋರಿಸ್ತೀನಿ. ಎಷ್ಟು ನನಗೆ ದಿಂಡು ಹಾಕೋಕೆ ಬರುತ್ತೆ, ಆದರೆ ನಮ್ಮ ಅಜ್ಜಿ ತುಂಬ
ಅಜ್ಜಿ ಕನಕಾಂಬ್ರ ದಿಂಡ್ ಹಾಕುತ್ತೆ, ಮತ್ತೆ ಈ ಹೂವನು ದಿಂಡ್ ಹಾಕುತ್ತೆ, ಮಲ್ಲಿಗೆ ಹೂವ.
ತುಂಬ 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 ಚೆನ್ನಾಗುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಯಾವ್ದಾದ್ರು ಹಬ್ಬ ಇದ್ರೆ ನಮ್ಮ ಅಜ್ಜಿ ನಮ್ಮ ಅಜ್ಜಿನೇ ಹೂವು ಕಟ್ಟೋದು ದೇವರಿಗೆಲ್ಲ.
ನಮ್ಮ ಅಜ್ಜಿ
ನಮ್ಮ ಅಜ್ಜಿ ಕಟ್ಟಿರೋ ಹೂವನೇ ಮುಡ್ಸೋದು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ದೇವರು ಮಾತ್ರ ಹೂವದಿಂದ.
ದೇವರು ಎಲ್ಲ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ಎಲ್ಲ
ಬನ್ನಿ ಬನ್ನಿ ಫ್ರೆಂಡ್ಸ್, ಹೂವು ಕಟ್ಟಿದ್ದೀನಿ ನೋಡಿ. ಇದು ನಮ್ಮ ಗಿಡದ್ದು ಗುಂಡ್ಮಲ್ಲಿಗೆ, ಇದು ಸುಗಂಧರಾಜ. ಇದು ನಾನು ಬನಗಡದಿಂದ ತಂದೆ, ಇವಾಗ ಕಟ್ತಾ ಇದ್ದೀನಿ. ನಾಳೆ ಹನುಮ ಜಯಂತಿ ಅಂತ ಹೇಳಿದ್ರು, ಅದರಿಂದ ತಂದಿದ್ದೀನಿ, ಕಟ್ತಾ ಇದ್ದೀನಿ. ಎಲ್ಲ ಹೂವು ಚೆನ್ನಾಗಿ ಕಟ್ತೀನಿ. ನನ್ನ ಮೊಮ್ಮಕ್ಕಳು ಕಟ್ಟಜ್ಜಿ ಕಟ್ಟಜ್ಜಿ ಅಂದರು, ಇದು ಬನಗಡದಿಂದ ತಂದಿದ್ದೀನಿ, ಕಟ್ತಾ ಇದ್ದೀನಿ. ಆಮೇಲೆ ದಿಂಡಾಕೋದು ತೋರಿಸ್ತೀನಿ. ಎಲ್ಲ ಥರ ಹೂವು ಕಟ್ಟಕ್ಕೆ ಬರುತ್ತೆ. ಸೇವಂತಿಗೆ ಹೂವು, ಇದು ಸುಗಂಧರಾಜ, ಮಲ್ಲಿಗೆ ಹೂವು, ಗುಂಡು ಮಲ್ಲಿಗೆ, ಕನಕಾಂಬರ ಎಲ್ಲ ಹೂವು ಚೆನ್ನಾಗಿ ಕಟ್ತೀನಿ. ಅದಕ್ಕೆ ನನ್ನ ಮೊಮ್ಮಕ್ಕಳು ಕಟ್ಟಜ್ಜಿ ಕಟ್ಟಜ್ಜಿ ಅಂದರು, ಕಟ್ತಾ ಇದ್ದೀನಿ. ಆಮೇಲೆ ದಿಂಡಾಕೋದು ತೋರಿಸ್ತೀನಿ ನೋಡಿ. ಗುಂಡು ಮಲ್ಲಿಗೆ ಇಷ್ಟುದ್ದ ಕಟ್ಟಿದ್ದೀನಿ. ಇದು ನಮ್ಮ ಗಿಡದ್ದು ಸುಗಂಧರಾಜ ಗುಂಡು ಮಲ್ಲಿಗೆ. ಇದು ಬನಗಡದಿಂದ ತಂದೆ, ಕಟ್ತಾ ಇದ್ದೀನಿ. ದಿನ ಒಂದೊಂದು ಲಾಗ್ ಹಾಕ್ತೀವಿ, ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ನ್ಯಾಷನಲ್ ಪಾರ್ಕ್ಗೆ ಕೆಲ್ಸಕ್ಕೆ ಹೋಗ್ತೀನಿ. ಮಂಗಳವಾರ ಒಂದು ದಿವಸ ರಜಾ ಇದ್ದರೆ ಮನೇಲಿರ್ತೀನಿ. ಆವಾಗ ಮೊಮ್ಮಕ್ಕಳಿಗೆ vidio ಮಾಡಿ vidio ಮಾಡು ಅಂತಾರೆ, ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹ್ಞೂ ನ್ಯಾಷನಲ್ ಪಾರ್ಕ್ ಯಾರ್ಯಾರು ನೋಡಿಲ್ಲ ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಇದು ಚಪಾರಿ ಇದೆ, ಇದು ಚಿಟ್ಟೆ ಪಾರ್ಕ್ ಇದೆ, ಆರ್ ಸಿ ಇದೆ, ಇದು ಝೂ ಇದೆ, ಗ್ರ್ಯಾಂಡ್ ಸಫಾರಿ ಇದೆ, ಎಲ್ಲ ಕರೆಕ್ಟ್ ಚೆನ್ನಾಗಿದೆ. ಹುಲಿ ಸಿಂಹ ಎಲ್ಲ ಇದೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಐದು ನಿಮಿಷ ಆಯಿತು ಕೂತ್ಕೊಂಡು ಇಷ್ಟು ಹೂವು ಕಟ್ಟಿದ್ದೀನಿ. ಇವಾಗ ದಿಂಡಾಕೋದು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ದಾರ ಸುತ್ಕೊಂಡಿದ್ದೀನಿ. ಇದಕ್ಕೆ ಹಿಂಗೆ ಬೆಟ್ಟಕ್ಕೆ ಸುತ್ಕೊತೀನಿ. ಹಿಂಗೆ ಬೆಟ್ಟಕ್ಕೆ ಸುತ್ಕೊಂಡು ದಿಂಡಾಕೋದು ಹೆಂಗೆ ಅಂತ ತೋರಿಸ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಹೂವು ಕಟ್ಟೋಕ್ಕಿನ್ನ ದಿಂಡಾಕೋದು ಇನ್ನು ಈಜಿ. ದಿಂಡಾಕೋದು ತೋರಿಸ್ತೀನಿ. ಮಲ್ಲಿಗೆ ಮೊಗ್ಗು. ಹ್ಞೂ ಆಯಿತಾ? ಹೂವು ಕಟ್ಟೋಕ್ಕಿಂತ ದಿಂಡಾಕೋದು ತುಂಬ ಈಜಿ. ಹಿಂಗೆ ಸುತ್ಕೋಬೇಕು. ಹ್ಞೂ ದಿಂಡಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಹೂವು ಕಟ್ಟಿದ್ದಾಯಿತು, dindu ಹಾಕಿದ್ದಾಯಿತು. ನಮ್ಮ ಮೊಮ್ಮಕ್ಕಳೆಲ್ಲ ಎಲ್ಲೋ ಹೋಗಿದ್ದಾರೆ, ಅದಕ್ಕೆ ನಮ್ಮ ಮೊಮ್ಮಕ್ಕಳಿಲ್ಲ, ಅದಕ್ಕೋಸ್ಕರ vidio ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಹೂವು ಕಟ್ಟಿರೋ vidio ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹ್ಞೂ thank you for watching ಮಾಡಿ. ಹಾಂ, ಬಾಯ್ ಫ್ರೆಂಡ್ಸ್.